ನಮಸ್ತೆ ಗೆಳೆಯರೇ, ಇವತ್ತು ಇನ್ನೊಂದು ಕಥೆ ಏನು ಅಂತಂದರೆ ಅನ್ನದಾನದ ಮಹಿಮೆ ಅನ್ನೋದ್ರ ಬಗ್ಗೆ ಒಂದು ಕಥೆ. ಇದು ಕೂಡ 1949ನೇ ಇಸ್ವಿಯಲ್ಲಿ ಚಂದಮಾಮದಲ್ಲಿ ಬಂದಿರುವಂಥ ಒಂದು ಕಥೆ, ಬಹಳ ಚೆನ್ನಾಗಿದೆ. ಲಕ್ಷ್ಮೀ ಸರಸ್ವತಿ ಅನ್ನೋರು ಬರೆದಿರೋದು, ಮೈಸೂರಿನವರು, 1949. ನೋಡಿ ಕಥೆ ಹೇಗಿದೆ ಅಂತಂದರೆ, ಬ್ರಾಹ್ಮಣ ಒಬ್ಬ ಇದ್ದ ಒಂದು ಹಳ್ಳಿಯಲ್ಲಿ, ಆಯಿತಾ. ಅವನು ನಿತ್ಯ ಅನ್ನದಾನ ಮಾಡುವಂಥ ಒಂದು ಹವ್ಯಾಸ ಅವನಿಗೆ. ಹೆಂಗೆ ಅಂತಂದರೆ, ಯಾರಾದರೂ ಅತಿಥಿಗಳು ಬಂದರೆ ಅವರಿಗೆ ಅನ್ನದಾನ ಮಾಡಿ ಅವರು ಊಟ ಆದ ನಂತರ ತಾನು ಊಟ ಮಾಡೋದು ಇವನ ಒಂದು ಪದ್ಧತಿ. ಎಲ್ಲಿವರೆಗೆ ಅವನಿಗೆ ಅದು ಹವ್ಯಾಸ ಆಗಿತ್ತು ಅಂತಂದರೆ, ಯಾರೂ ಅತಿಥಿಗಳು ಬರದೇ ಇದ್ದರೆ ಅವನೇ ನಾಲ್ಕು ಬೀದಿ ಸೇರುವಲ್ಲಿ ಹೋಗಿಬಿಟ್ಟು ಯಾರಾದರೂ ಏನು ಹಸಿವಿನಿಂದ ಇರೋರು ಇದ್ದಾರೆ, ಮಧ್ಯಾಹ್ನ ಊಟ ಆಗಿಲ್ಲದೆ ಇರೋರು ಇದ್ದಾರೆ ಅಂತಂದರೆ ಅವರನ್ನು ಮನೆಯವರೇ ಕರ್ಕೊಂಡು ಬಂದು ಅವರಿಗೆ ಊಟ ಉಪಚಾರ ಮಾಡಿಸಿ ಕಳಿಸೋನು. ಇಂಥ ಒಂದು ಬಹಳ ನಿಷ್ಠೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ಹೀಗಿರ್ತಾ ಏನಾಯಿತು, ಅವನಿಗೆ ಬಹಳ ಕಾಲ ಈ ಥರ ನಡೀತಾ ಬರ್ತಾ ಇದ್ನು. ಅವನಿಗೊಂದು ಇದು ಅನ್ನದಾನದ ಮಹತ್ವ ಏನು ಅಂತ ತಿಳ್ಕೋಬೇಕು ಅಂತ ಹೇಳಿ ಅವನಿಗೆ ಅನಿಸುತ್ತೆ. ಅವನು ಶಾಸ್ತ್ರ ಎಲ್ಲ ಬಲ್ಲವನೇ ಆದರೂ ಕೂಡ ಅವನಿಗೆ ಅದು ಸರಿಯಾದ ಒಂದು ಮನಸ್ಸಿಗೆ ತೃಪ್ತಿ ಕೊಡುವಂತಹ ಒಂದು ಉತ್ತರ ಸಿಗದೆ ಹೋಯಿತು. ಅದರಿಂದಾಗಿ ಅನೇಕ ಜನರ ಹತ್ರ ಅವನು ಕೇಳ್ತಾನೆ. ಹಾಗೆ ಕೇಳ್ತಾ ಕೇಳ್ತಾ ಒಬ್ಬರು ಮಹನೀಯರು ಏನು ಹೇಳ್ತಾರೆ ಅಂತಂದರೆ, ನೋಡಯ್ಯ, ಕಾಶಿಯ ಅನ್ನಪೂರ್ಣೆ ಅಲ್ಲದೆ ಇನ್ನು ಯಾರು ತಾನೇ ಅನ್ನದಾನದ ಮಹತ್ವವನ್ನು ನಿನಗೆ ಸರಿಯಾಗಿ ಹೇಳಬಲ್ಲರು ಹೇಳು, ಅದರಿಂದಾಗಿ ನೀನು ಕಾಶಿಯ ಅನ್ನಪೂರ್ಣೇಶ್ವರಿ ಹತ್ರನೇ ಕೇಳೋದು ಒಳ್ಳೆಯದು ಅಂತ ಹೇಳಿ ಸಲಹೆ ಕೊಡ್ತಾರೆ. ಅದನ್ನು ಕೇಳಿಬಿಟ್ಟು ಇವನೇನು ಮಾಡ್ತಾನೆ, ನೇರ ಕಾಶಿಗೆ ಹೋಗಿಬಿಡ್ತಾನೆ. ಕಾಶಿ ಅನ್ನಪೂರ್ಣೇಶ್ವರಿ ಯಾರು? ಪರಮೇಶ್ವರನ ಪತ್ನಿ ಪಾರ್ವತಿ ದೇವಿ. ಅದರಿಂದಾಗಿ ಕಾಶಿಯಲ್ಲಿ ದೇವರ ದರ್ಶನ ಎಲ್ಲ ಮಾಡಿಕೊಂಡು ಗಂಗಾ ನದಿ ತಟದಲ್ಲಿ ಕೂತ್ಕೊಂಡು ಅವನು ಅನ್ನಪೂರ್ಣೆಯ ತಪಸ್ಸಿಗೆ ಶುರು ಮಾಡ್ತಾನೆ. ಬಹಳ ತಪಸ್ಸು ಆಚರಿಸಿದ ನಂತರ ಪಾರ್ವತಿ ದೇವಿ ಪ್ರತ್ಯಕ್ಷ ಆಗ್ತಾಳೆ. ಪ್ರತ್ಯಕ್ಷ ಆಗಿಬಿಟ್ಟು ಏನು ಬೇಕು ಅಂತ ಕೇಳ್ಕೊಳ್ಳುವಾಗ ಇವನೇನು ಹೇಳ್ತಾನೆ, ಅನ್ನದಾನದ ಮಹತ್ವ ಏನಮ್ಮ, ಅದನ್ನು ತಿಳ್ಕೊಳ್ಳಿಕ್ಕೋಸ್ಕರನೇ ನಾನು ನಿನ್ನ ತಪಸ್ಸು ಮಾಡಿರೋದು ಅಂತ ಹೇಳಿ ಹೇಳ್ತಾನೆ. ಆವಾಗ ಪಾರ್ವತಿ ಹೇಳ್ತಾಳೆ, ನೋಡು ಮಗು, ಅನ್ನದಾನದ ಮಹತ್ವ ಏನು ಅನ್ನೋದನ್ನು ನಾನು ಹೇಳೋದಿಲ್ಲ, ಆದರೆ ಅದನ್ನು ಹೆಂಗೆ ತಿಳ್ಕೊಳ್ಳೋದು ಅನ್ನೋದಕ್ಕೆ ನಿನಗೊಂದು ದಾರಿಯನ್ನು ಹೇಳ್ತೀನಿ. ನೀನು ನೇರ ಇದರ ಪಕ್ಕ ಹೇಮಾವತಿ ಅಂತ ಹೇಳಿ ಒಂದು ಪಟ್ಟಣ ಇದೆ, ಅಲ್ಲಿ ಮಹಾರಾಜನಿಗೆ ಮಕ್ಕಳಾಗಲಿಲ್ಲ, ನೀನು ಹೋಗಿ ಅವನಿಗೆ ನಿನಗೆ ಮಕ್ಕಳಾಗುತ್ತೆ ಅಂತ ಹೇಳಿ ಆಶೀರ್ವಾದ ಮಾಡು. ಆವಾಗ ಅವನು ಸಂತೋಷಪಟ್ಟು ನಿನಗೇನು ಬೇಕು ಅಂತ ಕೇಳ್ತಾನೆ. ಆಗ ನೀನು ಏನು ಹೇಳಬೇಕು ಅಂತಂದರೆ, ನಿನಗೆ ಹುಟ್ಟೋ ಮಗುವಿನ ಜೊತೆ ನನಗೆ ಏಕಾಂತದಲ್ಲಿ ಮಾತನಾಡಬೇಕು, ನಿನ್ನ ಪತ್ನಿ ಮಹಾರಾಣಿ ಕೂಡ ಆಗ ಜೊತೆಗೆ ಇರಬಾರ್ದು ಅಂತ ಹೇಳು. ಅವನು ಒಪ್ಕೋತಾನೆ. ಆವಾಗ ನೀನು ಆ ಮಗುವಿನ ಹತ್ರ ಅನ್ನದಾನದ ಮಹತ್ವ ಏನು ಗುರು, ಏನು ಮಗು ಅಂತ ಹೇಳಿ ಕೇಳು, ಆ ಮಗು ನಿನಗೆ ಉತ್ತರ ಕೊಡುತ್ತೆ ಅಂತ ಹೇಳ್ತಾರೆ.
ಸರಿ ಅಂತ ಹೇಳಿಬಿಟ್ಟು ಹೇಮಾವತಿ ಪಟ್ಟಣಕ್ಕೆ ಹೋಗೋಣ ಅಂತ ಹೇಳಿ ಇವನು ಕಾಶಿಯಿಂದ ಹೇಮಾವತಿ ಪಟ್ಟಣಕ್ಕೆ ಹೋಗಬೇಕಾದ್ರೆ ಮಾರ್ಗ ಮಧ್ಯೆ ಒಂದು ದಟ್ಟವಾದಂತಹ ಕಾಂತಾರ ಅಂದರೆ ಕಾನನ ಅಡವಿ ಸಿಗುತ್ತೆ. ದಾರಿ ತಪ್ಪು ಬಿಡ್ತಾನೆ, ಎಲ್ಲಿಗೆ ಹೋಗೋದು ಅಂತ ತಿಳಿದೆ. ಅಷ್ಟರಲ್ಲಿ ಸಂಜೆ ಆಗುತ್ತೆ. ಸಂಜೆ ಆದಾಗ ಇವನು ಆ ಕಡೆ ಈ ಕಡೆ ಪರದಾಡೋದನ್ನು ನೋಡಿ ಒಬ್ಬ ಬೇಡ್ರವನು ಬಂದ್ಬಿಟ್ಟು, ಈ ಏನು ಮಹಾಸ್ವಾಮಿಗಳೇ ಈ ಥರ ದಾರಿ ತಪ್ಪಿದೆಯೇ ನಿಮಗೆ ಅಂತ ಕೇಳುವಾಗ, ಹೌದು ದಾರಿ ತಪ್ಪಿ ಹೋಯಿತು, ಹೇಮಾವತಿ ಪಟ್ಟಣಕ್ಕೆ ಹೋಗಬೇಕಾಗಿದೆ ಅಂತ ಹೇಳುವಾಗ, ಇನ್ನೆಲ್ಲಿಗೆ ಹೋಗ್ತೀರಿ ನೀವು, ಬಹಳ ದೂರ ಬಂದಾಗಿದೆ, ನಾನು ನಿಮಗೆ ದಾರಿ ತೋರಿಸ್ತೀನಿ ನಾಳೆ. ಅದರಿಂದಾಗಿ ಈ ಹುಲಿ ಸಿಂಹ ಕಾಡು ಮೃಗಗಳಿರುವಂತಹ ಪ್ರದೇಶ, ದಯಮಾಡಿ ಇವತ್ತು ವಿಶ್ರಾಂತಿ ತಗೊಂಡು ನಾಳೆ ನೀವು ಪ್ರಯಾಣವನ್ನು ಮುಂದುವರಿಸಿ ಅಂತ ಹೇಳಬೇಕಾದ್ರೆ ಇವನು ಆಯಿತು ಅಂತ ಒಪ್ಕೋತಾನೆ. ಈ ಬೇಡ್ರವನಿಗೆ ಏನಾಗುತ್ತೆ, ಈ ಬ್ರಾಹ್ಮಣನಿಗೊಂದು ಏನಾದರೂ ಹೊಟ್ಟೆಗೆ ದಾರಿ ಮಾಡಬೇಕಲ್ಲ, ತನ್ನ ಹತ್ರ ಗಡಿಗೆ ಇದೆ, ಬೇಕಾದಷ್ಟು ಅವರೇ ಕಾಳಿದೆ, ಕಾಳುಗಳಿದೆ, ಬಟ್ ಇದರಲ್ಲಿ ಬೇಯಿಸಿದ್ರೆ ಅವನು ತಿಂತಾನೆಯೇ? ಅವನು ತಿನ್ನೋದಿಲ್ಲ. ಹೊಸ ಮಡಿಕೆ ತನ್ನಲ್ಲಿ ಇಲ್ಲ, ಏನು ಮಾಡೋದು ಅಂತ ಹೇಳಿ ಯೋಚನೆಯಲ್ಲಿರುವಾಗ ಈ ಬ್ರಾಹ್ಮಣ ಹೇಳ್ತಾನೆ, ನನಗೇನು ಅದರ ಅವಶ್ಯಕತೆ ಇಲ್ಲ, ಏನು ಉಪವಾಸ ಇದ್ದು ನನಗೆ ಚೆನ್ನಾಗಿ ಅಭ್ಯಾಸ ಇದೆ, ಸ್ವಲ್ಪ ನೀರು ಸಿಕ್ಕರೆ ಸಾಕು, ನಾನು ನೀರು ಕುಡಿದು ಆರಾಮಾಗಿ ಮಲ್ಕೋತೀನಿ ಅಂತ ಹೇಳ್ತಾನೆ. ಅದನ್ನು ಕೇಳಿ ಅವನಿಗೆ ಸಮಾಧಾನ ಆಗೋದಿಲ್ಲ. ಅವನು ಏನು ಮಾಡ್ತಾನೆ, ಮತ್ತೂ ಕೂಡ ಕಡಲೆ ತಗೊಂಡು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಬೆರೆಸಿ ಒಂದು ಎಲೆಯಲ್ಲಿ ಹಾಕಿಬಿಟ್ಟು ಈ ಬ್ರಾಹ್ಮಣನಿಗೆ ಕೊಡ್ತಾನೆ. ಅದನ್ನು ಈ ಬ್ರಾಹ್ಮಣ ಎಲ್ಲವನ್ನು ಊಟ ಮಾಡಿ ಆ ನಂತರ ಅಲ್ಲೇ ನೆಲದಲ್ಲಿ ಶಾಲು ಹಾಕಿ ಮಲ್ಕೊಳ್ಳಿಕ್ಕೆ ಹೋಗ್ತಾನೆ. ಆಗ ಇವನು ಹೇಳ್ತಾನೆ, ಇಲ್ಲಿ ಮಲ್ಕೋಬೇಡಿ ನೋಡಿ, ಈ ಮರದ ಮೇಲೆ ನಾನು ನನಗೋಸ್ಕರ ಕಟ್ಟಿರೋ ಜಾಗ ಇದೆ, ಇದ್ರ ಮೇಲೆ ಮಲ್ಕೊಳ್ಳಿ, ನಾನು ಕೆಳಗಡೆ ಕಾಯ್ತಾ ಇರ್ತೀನಿ ಅಂತ ಹೇಳಿಬಿಟ್ಟು ಬಿಲ್ಲು ಬಾಣ ತಗೊಂಡು ಕಾಯ್ತಾನೆ. ಬೆಳಗ್ಗೆವರೆಗೂ ಇವನು ಕಾಯ್ತಾನೆ ಇರ್ತಾನೆ ನಿದ್ದೆಗೆಟ್ಟು. ಏನಾಗುತ್ತೆ, 4-4:30 ಹೊತ್ತಿಗೆ ಜೊಂಪು ಹತ್ತು ಬಿಡುತ್ತೆ ಇವನಿಗೆ. ಮಲ್ಕೊಂಡಿದ್ದಾಗ ಎಲ್ಲಿಂದನೋ ಬಂದಿರೋ ಹುಲಿ ಬಂದು ಇವನ ಮೇಲೆ ದಾಳಿ ಮಾಡಿ ಇವನನ್ನು ಕೊಂದಾಕ್ಬಿಡುತ್ತೆ. ಬ್ರಾಹ್ಮಣ ಬೆಳಿಗ್ಗೆ ಎದ್ದ ನಂತರ, ಅಯ್ಯೋ ದೇವ್ರೇ ಈ ಥರ ಆಗೋಯ್ತಲ್ಲ, ಏನು ಮಾಡೋದು ಅಂತ ಭಾಳ ಬೇಜಾರು ಪಡ್ತಾನೆ. ಅಷ್ಟರಲ್ಲಿ ಬೇಡನ ಹೆಂಡತಿ ಬರ್ತಾಳೆ, ಅವಳಿಗೂ ಗೊತ್ತಾಗುತ್ತೆ, ಅಯ್ಯೋ ನನ್ನ ಗ್ರಹಚಾರ ಏನು ಮಾಡೋಕ್ಕಾಗುತ್ತೆ, ಇದಕ್ಕೆ ಏನು ಮಾಡೋಕ್ಕಾಗೋದಿಲ್ಲ, ಇದೆಲ್ಲ ವಿಧಿ ಅಂತ ಹೇಳಿಬಿಟ್ಟು ನನ್ನ ಗಂಡ ಅರ್ಧ ಮಾಡಿರೋ ಕೆಲಸವನ್ನು ನಾನು ಪೂರ್ಣ ಮಾಡಿ ನಂತರ ಸಾಗಮನ ಮಾಡ್ತೀನಿ ಅಂತ ಹೇಳಿಬಿಟ್ಟು ಬ್ರಾಹ್ಮಣಿಗೆ ಹೇಮಾವತಿ ಪಟ್ಟಣದ್ದು ದಾರಿಯನ್ನು ತೋರಿಸಿ ಆನಂತರ ಬಂದು ಅವಳು ಸಾಗಮನ ಮಾಡ್ಕೋತಾಳೆ. ಇದು ಇವನಿಗೆ ಬಹಳ ಬೇಜಾರು. ಆದರೆ ಇಲ್ಲಿ ಕೆಲಸ ಇದೆ. ಹೇಮಾವತಿ ಪಟ್ಟಣಕ್ಕೆ ಬರ್ತಾನೆ, ಮಹಾರಾಜನನ್ನು ಕಾಣ್ತಾನೆ, ಅವನಿಗೆ ಆಶೀರ್ವಾದ ಮಾಡ್ತಾನೆ. ತಾಯಿ ಹೇಳಿದ ಹಾಗೆ ಏನು ಬೇಕು ಅಂತ ಕೇಳುವಾಗ ಇವನು ಈ ಥರ ಹೇಳ್ತಾನೆ. ಆಮೇಲೆ ಒಂದು 10 ತಿಂಗಳು ಕಳೆದ ನಂತರ ಮಹಾರಾಣಿ ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಆವಾಗ ರಾಜ ಇವನಿಗೆ ಮಾತು ಕೊಟ್ಟಂಗೆ ಮಾತನಾಡಲಿಕ್ಕೆ ಅವಕಾಶ ಸಿಗುತ್ತೆ. ಆಗ ಇವನು ಆ ಮಗುವಿನ ಹತ್ರ ಕೇಳ್ತಾನೆ, ಅನ್ನದಾನದ ಮಹತ್ವ ಏನು ಮಗು ಅಂತ ಹೇಳಿ ಕೇಳ್ತಾನೆ. ಆಗ ಆ ಮಗು ನಮ್ಮ ನಿಮ್ಮ ಹಾಗೆ ಮಾತಾಡ್ಲಿಕ್ಕೆ ಶುರು ಮಾಡುತ್ತೆ. ಹಸುಗೂಸು ಅದು ಹುಟ್ಟಿದ್ದಷ್ಟೇ, ಆದರೆ ಅದು ಮಾತಾಡುತ್ತೆ. ಏನು ಅಂತಂದರೆ, ನೋಡಿ, ಕೇವಲ ಒಂದು ದಿನ ಕಡಲೆ ಮತ್ತು ಜೇನುತುಪ್ಪ ಕೊಟ್ಟದಕ್ಕೆ ನಾನಿವತ್ತು ಮಹಾರಾಜನ ಮನೆಯಲ್ಲಿ ನಾನು ಜನ್ಮ ತಾಳಿದ್ದೀನಿ. ನಾನು ನಿಮಗೆ ನಿಮ್ಮನ್ನು ಕಾಪಾಡಲಿಕ್ಕೆ ಅಂತ ಬಿಲ್ಲು ಬಾಣ ಹಿಡ್ಕೊಂಡು ಆ ಬೇಡ್ರವನೇ ನಾನು.
ಆ ಒಂದು ಏನು ಕಡಲೆಕಾಳು ಮತ್ತು ಜೇನುತುಪ್ಪ ಕೊಟ್ಟ ಒಂದು ಹೊತ್ತಿನ ಅನ್ನದಾನದ ಫಲ ಇದು. ಇನ್ನು ನನ್ನ ಹೆಂಡತಿ ಆದವಳು ಪಕ್ಕದ ರಾಜ್ಯದಲ್ಲಿ ಇನ್ನೊಂದಷ್ಟು ಸಮಯಕ್ಕೆ ನಂತರ ಅವಳು ಜನ್ಮ ಪಡೀಲಿಕ್ಕಿದ್ದಾಳೆ. ಮುಂದೆ ಭವಿಷ್ಯದಲ್ಲಿ ನಾವಿಬ್ಬರೇ ಮದುವೆ ಆಗ್ತೀವಿ, ಎರಡೂ ರಾಜ್ಯಗಳನ್ನು ನಾವು ಆಳ್ತೀವಿ, ಇದು ಅನ್ನದಾನದ ಮಹತ್ವ ಅಂತ ಹೇಳಿಬಿಟ್ಟು ಮತ್ತೆ ಕೂಡಲೇ ಮಗು ಸಹಜವಾಗಿ ಅದು ಅಳೋಕೆ ಶುರು ಮಾಡುದು. ನೋಡಿ, ಅನ್ನದಾನದ ಮಹತ್ವವನ್ನು ಇದಕ್ಕಿಂತ ಚೆನ್ನಾಗಿ, ಇದಕ್ಕಿಂತ ಒಳ್ಳೆಯ ರೀತಿಯಲ್ಲಿ ತಿಳಿಸೋಕೆ ಸಾಧ್ಯನೇ ಇಲ್ಲ. ಅನ್ನದಾನ ಬಹಳ ಶ್ರೇಷ್ಠವಾದಂತಹ ದಾನ. ದಯಮಾಡಿ ಎಲ್ಲರೂ ಅನ್ನದಾನ ಮಾಡಿ, ಹಸಿವಿದ್ದವರಿಗೆ ಒಂದು ಹಿಡಿ ಅನ್ನ ಕೊಡಿ. ಇವತ್ತಿಗೆ ಈ ಕಥೆ, ಮುಂದೆ ಮತ್ತೆ ಮುಂದಿನ ಕಥೆಯಲ್ಲಿ ಭೇಟಿಯಾಗ್ತೇನೆ. ನಾನು ರಂಗನಾಥ ರಾವ್. ನಮಸ್ತೆ ಗೆಳೆಯರೆ.